ಈ ವಿಶ್ವಾಸ ಜೀವನದಲ್ಲಿ ನಮಗೆ ತಾಳ್ಮೆ ಇರಬೇಕು. ಈ ತಾಳ್ಮೆಯನ್ನು ಕಳ್ಕೊಂಡ್ರೆ ನಮ್ಮ ಜೀವನ ಅಲ್ಲೋಲ ಕಲ್ಲೋಲವಾಗುತ್ತೆ. ಉದಾಹರಣೆಗೆ ಯೋಸೇಫು ಭಾಳ ಒಳ್ಳೆಯವನು. ಅವನು ಯಾವ ತಪ್ಪು ಮಾಡ್ದಾಗೆ ಅವ್ರ ಅಣ್ಣ ತಮ್ಮಂದರು ತಪ್ಪು ಮಾಡಿದ್ರೆ ಹೋಗಿ ಅವನು ತಂದೆಗೆ ಹೇಳ್ತಾ ಇದ್ದ. ಅದರಿಂದ ದ್ವೇಷ ಬೆಳೆಸ್ಕೊಂಡ. ಆದರೆ ಇವನು ತಪ್ಪು ಮಾಡದೆ ಒಳ್ಳೆಯವನಾಗೇ ಇದ್ದ. ಆದ್ದರಿಂದ ದೇವರು ಅವನಿಗೆ ದರ್ಶನಗಳನ್ನು ಕೊಟ್ಟು ಅವನ ಜೊತೆಗೆ ಮಾತಾಡ್ತಾ ಇದ್ದರು. ಅವನ ಅಣ್ಣ ತಮ್ಮಂದರು ಅವನ ಬಾವಿಯಲ್ಲಿ ಹಾಕಿ ಮಾರಿಬಿಟ್ರು. ಆದರೂ ಕೂಡ ಮತ್ತೆ ಅವರ ಅಣ್ಣ ಅಣ್ಣ ಅಣ್ಣಂದಿರು ಬಂದಾಗ ತಮ್ಮಂದಿರು ಅವನ್ನ ಕ್ಷಮಿಸಿದ್ರು. ಇದಕ್ಕೆಲ್ಲ ಕಾರಣ ಅವರಿಗಿದ್ದುವ ತಾಳ್ಮೆ. ಇನ್ನೂ ದೊಡ್ಡದಾಗಿ ಹೇಳ್ಬೇಕಂದ್ರೆ, ಅವರು ಅಣ್ಣಂದಿರೆಲ್ಲ ಮಾರಿಬಿಟ್ಟಾಗ ಐಗಿಪ್ತ ದೇಶದಲ್ಲಿ ಪೋತಿಫರನ ಮನೆಯಲ್ಲಿ ಅವನು ಕೆಲಸ ಮಾಡ್ತಿದ್ದಾಗ ಗುಲಾಮನಾಗಿ ಅವನ ಹೆಂಡತಿ ಬಂದು ಸಂಗಮ ಮಾಡೋಕ್ಕೆ ಕರೀತಾರೆ. ಆದಿಕಾಂಡ ಮೂವತ್ತೊಂಬತ್ತು ಒಂಬತ್ತರಲ್ಲಿ, ಈ ಮನೆಯಲ್ಲಿ ಅವನು ನನಗಿಂತ ದೊಡ್ಡ, ಅಂದರೆ ಪೋತಿಫರನು ನಿನ್ನನ್ನು ನನ್ನ ವಶಕ್ಕೆ ಕೊಟ್ಟಿಲ್ಲ, ನೀನು ಅವನ ಧರ್ಮಪತ್ನಿಯಾದುದರಿಂದ ನಿನ್ನನ್ನು ಮಾತ್ರ ನನಗೆ ಅಧೀನ ಮಾಡಲಿಲ್ಲ. ಹೀಗಿರುವಲ್ಲಿ ನಾನು ಇಂಥ ಮಹಾ ದುಷ್ಕೃತ್ಯವನ್ನು ನಡೆಸಿ ದೇವರಿಗೆ ವಿರೋಧವಾಗಿ ಏಕೆ ಪಾಪ ಮಾಡಲಿ ಎಂದು ತನ್ನ ದಣಿಯ ಹೆಂಡತಿಗೆ ಉತ್ತರ ಕೊಟ್ಟನು. ಇವನು ಪೋತಿಫರನ ಹೆಂಡತಿಯ ಹತ್ರ ತಪ್ಪು ಮಾಡಿದ್ರೆ ದೇವರ ದೃಷ್ಟಿಯಲ್ಲಿ ದೊಡ್ಡ ತಪ್ಪಾಗುತ್ತೆ, ಅವರ ಅವರಿಂದ ನಾನು ಹೇಗೆ ತಪ್ಪಿಸ್ಕೊಳ್ಳಲಿ ಅಂದರೆ ಅವ್ರು ನೋಡ್ತಾ ಇದ್ದಾರೆ ಹೃದಯದಲ್ಲಿ ಅಂತ. ಆದರೂ ಕೂಡ ಆ ಯಮ್ಮ ಬಲವಂತ ಮಾಡಿದ್ರು, ಅವನು ಬಿಟ್ಟು ಓಡೋದ ಶರ್ಟನ್ನ ಯಮ್ಮನ ಹತ್ರ, ಮತ್ತು ಜೈಲಿಗೆ ಹಾಕಿದ್ರು. ಅವ್ರ ಬಟ್ಟೆನ ಹಂಗೆ ಇಟ್ಕೊಂಡು ಗಂಡ ಬಂದಾಗ ಈ ರೀತಿ ನನಗೆ ಮಾನಭಂಗ ಮಾಡೋಕ್ಕೆ ಬಂದ ಅಂತ ಹೇಳಿದ್ರು. ಆದರೆ ಒಂದು ಹೆಂಗಸು ಹೇಳೋದನ್ನು ಕೇಳ್ತಾರೆ. ಈಗಲೂ ಕೂಡ ಹೆಂಗಸು ಮೇಲೆ ಸ್ವಲ್ಪ ದಯೆ ಇರುತ್ತೆ ಎಲ್ಲ ಪೊಲೀಸ್ ಸ್ಟೇಷನ್ಗಳಲ್ಲಿ, ಎಲ್ಲ ಮನುಷ್ಯರ ಮಧ್ಯದಲ್ಲಿ. ಅವ್ರು ತಪ್ಪು ಮಾಡಿದ್ರು ಕೂಡ ಅದನ್ನು ಅವರು ಕರೆಕ್ಟಾಗಿ ಅವರು ಉಲ್ಟಾ ತಿರುಗಿ ಮಾತಾಡಿದ್ರೆ ಅವರಿಗೇ ಸಪೋರ್ಟ್ ಮಾಡುವ ಒಂದು, ಅವ್ರಿಗೆ ಮೇಲೆ ದಯೆ ತೋರಿಸುವ ಒಂದು ಕಾಲ ಇದೆ. ಅದೇ ರೀತಿಯಾಗಿ ಯೇಸಪ್ಪನಿಗೆ ಗೊತ್ತು, ಇದು ಒಂದು ಹೆಂಗಸು ನಮ್ಮ ಮೇಲೆ ತಪ್ಪನ್ನು ಹೊರಿಸಿದ್ದಾರೆ ಅಂಥೇಳಿ ತಾಳ್ಮೆಯಿಂದ ಜೈಲಲ್ಲಿ ಅದನ್ನು ಅನುಭವಿಸ್ತಾ ಇರ್ತಾರೆ. ತಪ್ಪು ಮಾಡದೇ ಜೈಲು ಜೀವನವನ್ನು ಅನುಭವಿಸ್ತಾ ಇರ್ತಾರೆ.
ಅವರು ಯಾರಿಗೂ ಹೇಳ್ಕೊಳ್ತಾ ಇಲ್ಲ. ಯಾಕಂದರೆ ಹೇಳಿದ್ರು ಕೂಡ ಕೇಳೋರಿಲ್ಲ. ಯಾಕಂದರೆ ಅವ್ರು ಚೆನ್ನಾಗಿ ಗೊತ್ತಿದೆ, ಅದು ಮಾಡೋದು ಮಾಡಿಬಿಟ್ಟು ಇನ್ನೂ ಅವ್ರ ಮೇಲೆ ನೀನು ತಪ್ಪು ಹೊರಿಸ್ತೀಯ ಅಂತ ಹೇಳ್ಬಿಟ್ಟು ಅವ್ರನ್ನ ಇನ್ನೂ ಹಿಂಸೆ ಮಾಡಿ ತೊಂದರೆ ಮಾಡೋದಕ್ಕೆ ಅವಕಾಶಗಳಿದೆ. ಅದರಿಂದ ಅವರು ದೇವರ ಐಕ್ಯತೆ ಇರೋದರಿಂದ ಅವ್ರೇನು ಮಾಡ್ತಿದ್ರಂದರೆ, ಒಂದಲ್ಲ ಒಂದು ಸಲ ಈ ತಾಳ್ಮೆಯಿಂದ ವಿಶ್ವಾಸ ಪರೀಕ್ಷೆಯಲ್ಲಿ ತಾಳ್ಮೆಯಿಂದ ಇದ್ದರೆ ಒಂದಲ್ಲ ಒಂದು ದಿನ ದೇವರು ನಮ್ಮನ್ನು ಹೆಚ್ಚಿಸಿ ಆಶೀರ್ವದಿಸ್ತಾರಂತ ಅವ್ರಿಗೆ ಗೊತ್ತಿತ್ತು. ನಮ್ಮ ಜೀವನದಲ್ಲಿ ತಾಳ್ಮೆ ಇರಬೇಕು. ಈ ತಾಳ್ಮೆ ಇಲ್ಲದೆ ಇರೋದರಿಂದ ಆತರಪಟ್ಟು ಆಗಲಿ, ಕೋಪದಿಂದ ಆಗಲಿ, ಭಯದಿಂದ ಆಗಲಿ, ಮಾಂಸದಿಂದ ಆಗಲಿ ಬರೀ ತೀರ್ಮಾನ ತೆಗೆದು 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 ಸೋತೋಗ್ತಾ ಇದ್ವಿ. ಆ ಕೈ ಇಟ್ಟು ಮಾಡೋ ಕಾರ್ಯಗಳೆಲ್ಲ ಸೋಲಾಗಿರೋದಕ್ಕೆ, ಕಷ್ಟಗಳು ಬಂದರೆ, ಏನೋ ಹಣದ ಕಷ್ಟ ಬಂದರೆ ಪ್ರಾರ್ಥನೆ ಮಾಡಿ ತೀರ್ಮಾನ ತೆಗೆಯೋದಿಲ್ಲ. ದಾವಿದನಾಗಿ ಚಿಕ್ಕ ಚಿಕ್ಕ ವಿಷಯ ಕೂಡ ಪ್ರಾರ್ಥನೆ ಮಾಡಿ ಅವನು ಯುದ್ಧಕ್ಕೆ ಹೋಗ್ತಾಯಿದ್ರು. ಆ ರೀತಿ ದೇವ್ರನ್ನ ಮುಂದೆ ಇಟ್ಟು ನಾವು ಪ್ರಾರ್ಥನೆ ಮಾಡೋರಾಗಿರಬೇಕು. ಈ ತಾಳ್ಮೆಗಳು ನಮ್ಮಲ್ಲಿ ಇರೋದಿಲ್ಲ. ವ್ಯಾಧಿಗಳು ಬಂದರೂ ಪ್ರೇಯರ್ ಮಾಡಬೇಕು. ನಾವು ಕಷ್ಟಪಡುವ ಹಣಗಳೆಲ್ಲ ಆಸ್ಪತ್ರೆಗೇನೆ, ಬಡ್ಡಿಗೇನೆ ವ್ಯರ್ಥವಾಗಿ ಹೋಗ್ತಾ ಇದೆ. ಕುಟುಂಬದಲ್ಲಿ ಆಶೀರ್ವಾದ ಇಲ್ಲ. ಇದಕ್ಕೆ ಕಾರಣ ನಮ್ಮ ದೇವರ ಮೇಲೆ ಆಧಾರಪಟ್ಟು ತಾಳ್ಮೆಯಿಂದ ಇರೋದರಲ್ಲಿ ತೃಪ್ತಿಯಾಗಿ ಜೀವನ ಮಾಡದೇ ಇರೋದೇ. ಅದರಿಂದ ನಾವು ಒಳ್ಳೆಯವರಾಗಿರಬೇಕು. ನಮಗೆ ಈ ಪರೀಕ್ಷೆ ಅನ್ನೋದು ಬರುತ್ತೆ. ವಿಶ್ವಾಸ ಪರೀಕ್ಷೆಯಲ್ಲಿ ಯೋಸೇಫನಿಗೆ ಬಂದಾಗೆ ಅವ್ರು ಏನೇ ತಪ್ಪು ಮಾಡದಿದ್ರು ಅದರ ತಾಳ್ಮೆಯಿಂದ ಇರೋದರಿಂದ ಅವರಿಗೆ ಜಯ ದೇವರು ಕೊಟ್ಟರು. ಒಂದು ಉದಾಹರಣೆಗೆ ಮನುಷ್ಯರ ಹತ್ರ ನಾವು ಹೇಳಿದ್ರೂ ಅವ್ರು ಅವಮಾನ ಪಡಿಸ್ತಾರೆ, ಅವರು ನಮಗೆ ಸಹಾಯನೂ ಮಾಡಲ್ಲ. ಒಂದು ಸಮಯ ಯೋಸೇಫನ ಪಾನದಾಯಕನು, ಫರೋಹನ ಪಾನದಾಯಕನು ಬಂದು ಈ ಥರ ತಪ್ಪು ಮಾಡಿ ಆ ಜೈಲಿಗೆ, ಯೋಸೇಫನಿದ್ದ ಜೈಲಿಗೆ ಬಂದಾಗ ಅವರಿಗೆ ಈ ಥರ ಕನಸಿನ ಅರ್ಥವನ್ನು ಹೇಳಿ, ನೀನು ಹೋಗಿ ಈ ರೀತಿ ತಪ್ಪು ಮಾಡದೆ ಜೈಲಲ್ಲಿದ್ದೀನಿ ಅಂತ ಹೇಳಿ ನನ್ನನ್ನು ಬಿಡಿಸು ಅಂತ ಹೇಳ್ತಾರೆ. ಆದರೆ ಅವನು ಹೋಗಿ ಮರ್ತುಬಿಟ್ಟ. ಇವರು ಹೋಗಿದ್ದಾರೆ, ನಮ್ಮ ಬಗ್ಗೆ ಹೇಳಿ ಬಿಡಿಸ್ತಾರೆ ಬಿಡಿಸ್ತಾರೆ ಅಂದರೆ ಬಿಟ್ಬಿಟ್ರು, ಮರ್ತುಬಿಟ್ರು. ದೇವರು ಅವನಿಗೆ ಕನಸು ಕೊಟ್ಟು ಫರೋಹನಿಗೆ ಅದನ್ನು ಅರ್ಥ ತಿಳಿಯೋದಕ್ಕೆ ಬಂದಾಗ ದೇವರು ಇವನಿಗೆ ಅರ್ಥವನ್ನು ಇವರಿಗೆ ಕೊಟ್ಟು ಇವರು ಮೇಲಕ್ಕೆ ಎತ್ತಿಸಿ ನಿಂದಿರಿಸಿದ್ರು. ನಾವು ವಿಸ್ ಅವ್ರನ್ನ ಪ್ರೈಮ್ ಮಿನಿಸ್ಟರ್ ಆಗಿ ಮಾಡಿದ್ರು. I I ದೇಶವನ್ನು ಆಳ್ವಿಕೆ ಮಾಡುವಂಥ ಒಂದು ದೊಡ್ಡ ಪೋಸ್ಟನ್ನು ಕೊಟ್ಟರು ಯೋಸೇಫನಿಗೆ. ಅದಕ್ಕೆ ಕಾರಣ ಅವರು ತಾಳ್ಮೆಯಿಂದ ಸಹನೆಯಿಂದ ಕಾದ್ಕೊಂಡಿದ್ದಕ್ಕೆ ಕಾರಣ.
ಈ ತಾಳ್ಮೆಯನ್ನು ನಾವು ಕಳ್ಕೊಂಡ್ರೆ, ಸಡನ್ನಾಗಿ ಪ್ರಾರ್ಥನೆ ಮಾಡದೇ ಇರೋದರಿಂದ, ವಾಕ್ಯದಲ್ಲಿ ಬೆಳೆದೇ ಇರೋದ್ರಿಂದ ಸಡನ್ನಾಗಿ ಕೋಪ ಬರುತ್ತೆ, ಸಡನ್ನಾಗಿ ಭಯ ಬರುತ್ತೆ. ಫಸ್ಟು ಸೈತಾನು ಮನುಷ್ಯರಿಗೆ ಲೈಟಾಗಿ ಭಯ ಹುಟ್ಟಿಸೋದಕ್ಕೆ ಪ್ರಯತ್ನ ಪಡ್ತಾನೆ. ಭಯ ಬಂದು ಆ ಅಂದರೆ ಔಟು ಮನುಷ್ಯ ಸಂಪೂರ್ಣವಾಗಿ ಏನೇ ನಡೆದರೂ ವಿಶ್ವಾಸ ಯಾತ್ರೆಯಲ್ಲಿ ಹೋಗೋದಕ್ಕೆ ನಾವು ನಮ್ಮನ್ನು ಒಪ್ಪಿಸಿಕೊಡಬೇಕು. ಭಯದಿಂದ ಬಿಡುಗಡೆ ಆಗಬೇಕು, ಕೋಪದಿಂದ ಬಿಡುಗಡೆ ಆಗಬೇಕು. ಎಲ್ಲದಕ್ಕಿಂತ ದೊಡ್ಡದಾಗಿ ನಮ್ಮ ಈ ವಿಶ್ವಾಸ ಯಾತ್ರೆಯಲ್ಲಿ ತಾಳ್ಮೆಯಿಂದ ಇರಬೇಕು. ಒಂದು ದೊಡ್ಡ ಉದಾಹರಣೆ ಹೇಳ್ತೀನಿ. ಆಬ್ರಾಮಿಗೆ ಸಂತತಿ ಕೊಡ್ತೀನಿ ಅಂತ ದೇವರು ವಾಗ್ದಾನ ಮಾಡಿದರು. ಆದರೆ ತಾಳ್ಮೆ ಇಲ್ಲ. ಸಾರಾಲ್ ಬಂದ್ಬಿಟ್ಟು ನಿನ್ನಿಂದ ತಾನೇ ಸಂತತಿ ಕೊಡ್ತೀನಿ ಅಂದರು, ನನ್ನಿಂದ ಅಲ್ಲವಲ್ಲ, ನೀನು ನೀನು ನಿನ್ನಿಂದ ಕೊಡೋದ್ರಿಂದ ಆಗಾರನ್ನು ಮದುವೆ ಮಾಡಿಕೊಂಡು ಮಗು ಬರಲಿ, ಸಂತತಿ ಬರಲಿ ಅಂತ ಹೇಳಿದ ತಕ್ಷಣ, ಓಹೋ ಇದು ಚೆನ್ನಾಗಿದೆಯಲ್ಲ ಐಡಿಯಾ, ನನ್ನಿಂದ ತಾನೇ ಸಂತತಿ ಕೊಡ್ತೀನಿ ಅಂದರು, ಸಾರಲ್ಲಿಂದ ಅಲ್ಲ ಅಂತ ಹೇಳ್ಬಿಟ್ಟು ಆಗಾರನ್ನು ಮದುವೆ ಮಾಡಿ ಇಸ್ಮೇಲ್ ಹುಟ್ಟಿದ್ರು. ಆದರೆ ದೇವರ ಅವ್ರ ಜೊತೆಯಲ್ಲಿ ಹದಿನಾಲ್ಕು ವರ್ಷ ಮಾತಾಡಿಲ್ಲ, ದೇವ್ರ ಹತ್ರ ಕೇಳಿಲ್ಲ. ಹೆಂಡ್ತಿ ಕೊಡ್ತಿರೋ ಐಡಿಯಾ ಪ್ಲ್ಯಾನ್ ಬಂದು ದೇವ್ರದ ಅಂತ ಅವ್ರಿಗೆ ಗೊತ್ತಿರಲಿಲ್ಲ, ಕೇಳಿಲ್ಲ ಅವರು. ಅದರಿಂದ ಓ ಇದು ಕರೆಕ್ಟಾಗಿರ್ಬೋದು ಅಂತ ಸ್ವೀಕರಿಸಿದ್ರು. ಆಮೇಲೆ ಇಸ್ಮೇಲನ್ನ ಈ ಅಮ್ಮ ಆಗಾರು ನ ಮಗ ಬಂದ್ಬಿಟ್ಟು ಸಾರಲ್ ಹತ್ರ ಆಟ ಆಡ್ತಿರ್ಬೇಕಾದ್ರೆ ಅವರು ಈ ನನ್ನ ಮಗನ ನೋಡಿ ಈ ಥರ ಆ ಥರ ಮಾಡ್ತೀರ ಅಂತೇಳಿ ಜಗಳ ಹುಟ್ಟಿದಾಗ ಮತ್ತೆ ಸಾರಾಳು ಗಂಡನಿಗೆ ಹೇಳ್ತಾರೆ, ಮಗುನ ಹೋಗ್ಬಿಟ್ಟು ಬಿಟ್ಬಿಟ್ಟು ಬಂದ್ಬಿಡು ಅಂತ. ಆದರೆ ಸಾರಲ್ಲ ಮಗು ಅಲ್ಲ, ಆದರೆ ಆಬ್ರಾಮನ ಮಗ ಅದು. ಆವಾಗ ಬೇಜಾರು ಪಡ್ತಾನೆ. ಆವಾಗ ದೇವ್ರ ಹತ್ರ ಕೇಳ್ತಾನೆ. ಅದಕ್ಕೆ ಮುಂಚೆ ಕೇಳಿಲ್ಲ, ಪ್ರಾರ್ಥನೆ ಮಾಡಿಲ್ಲ. ನೀನು ಇದಕ್ಕೆ ಮುಂಚೆ ಅವ್ರ ಮಾತು ತಾನೇ ಕೇಳಿದೆ, ಈಗ ಅವ್ರ ಮಾತು ಕೇಳಿ ತಗೊಂಡೋಗ್ಬಿಟ್ಟು ಬಾ ಅಂತಾರೆ. ಯಾಕಂದರೆ ಆವಾಗ ಅವ್ರ ಮಾತು ಕೇಳಿದೆ, ಈಗಲೂ ಅವ್ರ ಮಾತು ಕೇಳಂತ. ಆದರೆ ಹತ್ತದಾಗ ಹೇಳ್ತಾನೆ, ಇಲ್ಲ ಅವ್ರನ್ನೂ ಬ್ಲೆಸ್ ಮಾಡ್ತೀನಿ, ಸರಿ ನಿನ್ನ ನಿನ್ನ ಮೂಲಕವಾಗಿ ಇವಾಗ ನೀನು ಬೇಜಾರು ಪಡಬೇಡ ಅಂಥೇಳಿ ಮ್ಯಾನೇಜ್ ಮಾಡ್ತಾರೆ ದೇವ್ರು. ನೋಡ್ರಿ, ಅವರಿಂದನೂ ರಾಜರು ಹುಟ್ಟುತ್ತಾರೆ. ಆದರೆ ಹದಿನಾಲ್ಕು ವರ್ಷ ಆದಮೇಲೆ ಅವನ ಜೊತೆಗೆ ಮಾತಾಡಿ, ನಿನ್ನ ನಿನ್ನ ಸಂತತಿಯಲ್ಲೂ ನಿನಗೂ ಒಂದು ಸಂತತಿ ಕೊಡ್ತೀನಿ, ಬ್ಲೆಸ್ಸಿಂಗ್ ಆಗಿ ಅವರು ಇರ್ತಾರೆ ಅಂತ ಹೇಳ್ತಿದ್ದಾರೆ.
ಅದೇ ಅವರು ದೇವ್ರ ಮಾತು ಕೇಳಿ ತಾಳ್ಮೆಯಿಂದ ಇದ್ದಿದ್ದಿರ ಆಬ್ರಹಾಮ ಈ ದೇಶನೇ ಆಶೀರ್ವಾದಕರವಾಗಿರ್ತಿತ್ತು. ಈಗ ದೇವ್ರ ಮಾತಿಗೆ ವಿರೋಧವಾಗಿ ಸಾರಾಲ್ ಮಾತು ಕೇಳಿರೋದ್ರಿಂದ, ಆಗಾರ್ನ ಮದುವೆಯಾಗಿ ಇಸ್ಮೇಲ್ ಬಂದಿರೋದ್ರಿಂದ, ವಾಗ್ದಾನವಾಗಿ ಹುಟ್ಟಬೇಕಾಗಿರುವ ಈಸಾಕನ ಸಂತತಿ ಇಸ್ರೇಲಲ್ಲಿದೆ. ಸುತ್ತಲೂ ಅರಬ್ ದೇಶಗಳು, ಅವರೆಲ್ಲ ಆಗಾರನ ಮಕ್ಕಳು ಇಸ್ಮೇಲ್ ಸಂತತಿಯವರು. ಇಸ್ರೇಲ್ ಬಂದ್ಬಿಟ್ಟು ಸಾರಾಳ ಸಂತತಿಯವರು. ಆವಾಗಿಂದ ಇದುವರೆಗೂ ಜಗಳ ನಡೀತಾನೇ ಇದೆ. ಕಾರಣ ತಾಳ್ಮೆ ಇಲ್ಲದೆ ಹೋಗಿದ್ದು, ದೇವ್ರ ಮಾತಿಗೆ ವಿಧೇಯರಾಗದೇ ಇದ್ದಿದ್ದು. ಎಷ್ಟು ದೊಡ್ಡ ಆಪತ್ತಿಗೆ ಬಂತು ನೋಡ್ರಿ. ತಾಳ್ಮೆಯಲ್ಲಿ ಇರಬೇಕು. ದೇವ್ರು ಹೇಳಿದ್ದನ್ನು ಎಕ್ಸಿಕ್ಯೂಟ್ ಮಾಡಿ ಮಾಡಿದಾಗ ಕರೆಕ್ಟಾಗಿ ಆ ಕೆಲಸ ಮುಗಿಯುತ್ತದೆ. ಅದರಿಂದ ನಮಗೆ ಕೆಲಸ ಬೇಕಾದರೂ ಸರಿ, ಮ್ಯಾರೇಜ್ ಆಗಬೇಕಾದ್ರೂ ಸರಿ, ನಮಗೆ ಬೇಕಾಗಿರುವ ಮಕ್ಕಳಾಗಿ ಇಲ್ಲದೇ ಇರೋರು ಮಕ್ಕಳು ಬೇಕಂದ್ರೂ ಸರಿ, ನಮ್ಮ ಮಕ್ಕಳ ಭವಿಷ್ಯತ್ತಾಗಲಿ ಸರಿ, ನಮಗೆ ವ್ಯಾಧಿಗಳು, ಈ ಸೈತಾನ ಹೋರಾಟಗಳು, ನಮ್ಮ ಕೆಲಸ ತಾಳ್ಮೆಯಿಂದ ದೇವರ ಪಾದವನ್ನು ಬಿಡದೆ ಹಿಡಿದುಕೊಂಡು ಪ್ರಾರ್ಥನೆ ಮಾಡ್ತಾ ಇರೋದು. ಇದನ್ನು ಬಿಡಬಾರ್ದು. ಕೆಲಸ ಮಾಡೋದಕ್ಕೆ, ದೇವರು ಹೇಳ್ದಿರೋ ಕೆಲಸ ಮಾಡೋದಕ್ಕೆ ಆತರಪಟ್ಟು ಮಾಡೋದಕ್ಕಿಂತ ದೇವರ ಪಾದವನ್ನು ಹಿಡ್ಕೊಂಡು ಪ್ರಾರ್ಥನೆ ಮಾಡ್ತಾ ಇರಬೇಕು, ಒಂದು ದಿನನೂ ಮಿಸ್ ಮಾಡ್ದಂಗೆ. ಈಗ ಪ್ರಾರ್ಥನೆ ಅನ್ನೋದು ಮಾಡೋದೇ ಇಲ್ಲ. ಮಾನಸಿಕವಾಗಿಯೇ ಯೋಚನೆಗಳಲ್ಲಿ, ರೋಡುಗಳಲ್ಲಿ ಹೋಗೋದ್ರಲ್ಲಿ ಲೋಕದ ಯೋಚನೆ ಜಾಸ್ತಿ ಇರುತ್ತೆ, ದೇವರ ಯೋಚನೆ ಇರಲ್ಲ, ಪ್ರಾರ್ಥನೆಗಳಿರಲ್ಲ, ವಾಕ್ಯಗಳಿರೋದಿಲ್ಲ. ಪ್ರಾರ್ಥನೆ ಮಾಡದಿದ್ದರೆ ಅವನು ಪಾಪಿ ಅಂತ ಬೈಬಲ್ ಹೇಳುತ್ತೆ. ಯಾಕಂದರೆ ಪ್ರಾರ್ಥನೆ ಮಾಡದಿದ್ರೆ ಆಟೋಮೆಟಿಕ್ಕಾಗಿ ಸೈತಾನ ಸ್ವಭಾವಗಳು ಗಾಳಿ ಬಂದ್ಬಿಟ್ಟು ಅವನ ದುರಾತ್ಮ ಕ್ರಿಯೆಗಳು ಅವನ ಹೃದಯಾಂತರಾಳಗಳನ್ನು, ಯೋಚನೆಗಳನ್ನು ಕಂಟ್ರೋಲ್ ತೆಗೆದಿರ್ತಾನೆ. ಯಾವಾಗ ಯೋಚನೆಯೂ ಲೋಕದ್ದು, ಲೌಕಿಕವಾದದ್ದು. ಆ ಯೋಚನೆಗಳಿಂದ ಇರಬೇಕಾದ್ರೆ ಈ ಪ್ರಾರ್ಥನೆ ಇಲ್ಲದೆ ಇರೋದ್ರಿಂದ ದೇವರು ಮಾತಾಡ್ತಾರೆ, ಐಕ್ಯತೆ ಸಿಗುತ್ತೆ. ಆ ಸ್ಪಿರಿಟ್, ದುರಾತ್ಮಗಳೆಲ್ಲ ನಮ್ಮ ಶರೀರ ಬಿಟ್ಟು ನೀಗುತ್ತೆ. ಪರಿಶುದ್ಧಾತ್ಮನ ಮಹಿಮೆಯಲ್ಲಿ ನಾವು ಇರ್ತೀವಿ. ಇವಾಗ ದೇವರ ಪ್ರಾರ್ಥನೆಯೇ ಇಲ್ಲದೇ ಇದ್ದಾಗ ನಾವು ಮಾತಾಡೋದು, ಅವ್ರು ಮಾತಾಡೋದು, ವಾಕ್ಯದ ಮೂಲಕ ಮಾತಾಡ್ತಾರೆ. ಪ್ರಾರ್ಥನೆ ಮಾಡ್ತಾ ಇರ್ಬೇಕಾದ್ರೆ ವಾಕ್ಯಗಳನ್ನು ಧ್ಯಾನಿಸೋದು, ಈ ರೀತಿ ಏನು ಮಾಡದೆ ಜೀವನ ಮಾಡ್ತಿದ್ರೆ ಏನಾಗುತ್ತೆ? ಸೈತಾನನ ಪೂರ್ತಿ ಕಂಟ್ರೋಲಲ್ಲಿ ಇರ್ತೀವಿ. ಈ ರೀತಿ ಇದ್ದುಕೊಂಡು ಸ್ವಂತವಾಗಿ ಮಾಂಸದಲ್ಲೇ ನನಗೆ ಅದು ಕೊಡು, ಇದು ಕೊಡು ಅಂತ ಕೇಳ್ಕೊಂಡು ಮಾನಸಿಕ ಜೀವನ ನಡೆಸ್ಕೊಂಡು, ಪಾಪದ ಜೀವನ ಮಾಡಿಕೊಂಡು, ಅಜ್ಞಾನದಲ್ಲಿ ಜೀವಿಸ್ಕೊಂಡು, ಕೋಪ ಆವೇಶದಲ್ಲಿ ಇಟ್ಕೊಂಡು ದೇವ್ರು ಹಿಂಗೆ ಅವ್ರು ಹಿಂಗೆ, ಇದು ಮಾಡಿಲ್ಲ ಅದು ಮಾಡಿಲ್ಲ ಅಂದರೆ ದೇವರ ಪಾದದಲ್ಲಿ ಕೂತ್ಕೊಂಡ್ರೆ ಆ ತಕ್ಕ ಸಮಯದಲ್ಲಿ ದೇವರ ಪ್ರಸನ್ನತೆ ಕೃಪೆಯಿಂದ ಅವರಿಗೆ ನಮಗೆ ಯಾವ ಟೈಮಲ್ಲಿ ಏನು ಮಾಡಬೇಕು ಅನ್ನೋದನ್ನು ನೋಡಿ ಕರೆಕ್ಟಾಗಿ ಮಾಡ್ತಾರೆ. ಅವ್ರಿಗೆ ಗೊತ್ತಿದೆ.
ನಾವು ದೇವರನ್ನು ಬಲವಂತ ಮಾಡಿ ಅವರಿಗೆ ಆರ್ಡರ್ ಮಾಡಿ ಬಲವಂತ ಮಾಡಿ ಇದು ಕೊಡು ಅದು ಕೊಡು ಅಂತ ಹೇಳೋದಕ್ಕೆ ನಮಗೆ ಅಧಿಕಾರ ಇಲ್ಲ. ನಾವು ದೇವರ ಪಾದದಲ್ಲಿದ್ದಾಗ ಅವರ ಪ್ರೀತಿಗೆ ಪಾತ್ರರಾಗಿ ಜೀವಿಸ್ತಾ ಇದ್ದರೆ, ಪರಿಶುದ್ಧ ಯಾತ್ರೆಯಲ್ಲಿ ನಡೀತಾ ಇದ್ದಾಗ ಅವರು ನಮಗೆ ಬೇಕಾದದ್ದು ಆಶೀರ್ವಾದವನ್ನು ಅವರು ಕೊಡ್ತಾರೆ. ಇದನ್ನು ಬಿಟ್ಬಿಟ್ಟು ನಾವು ಲೋಕದ ಜನಗಳ ಜೊತೆಯಲ್ಲಿ ಸೇರಿಕೊಂಡು ತಾಳ್ಮೆಯನ್ನು ಕರ್ಕೊಂಡು ಅಜ್ಞಾನಿಗಳಾಗಿ ಲೋಕದ ಮೋಹದಲ್ಲಿ ಇದ್ದುಕೊಂಡು ಇಷ್ಟ ಬಂದ ಜೀವನ ಮಾಡಿಕೊಂಡು ನಮ್ಮ ಅದಕ್ಕೆ ಈ ಪಾಪಗಳು ಹೆಚ್ಚಾಗಿರೋದ್ರಿಂದನೇ ಮೊದಲಿನ ಥರ ಈಗ ಭೂಕಂಪಗಳು ಅಧಿಕವಾಗ್ತಾ ಇದೆ. ಮಳೆಗಳು ಒಂದು ವಾರ ಒಂದೊಂದು ವಾರ ಒಂದೊಂದು ಒಂದೊಂದು ಸ್ಟೇಟ್ಗಳು ಒಂದೊಂದು ದೇಶಗಳು ಅಳಿದೋಗ್ತಾ ಇದೆ ಮಳೆಯಿಂದ, ಭೂಕಂಪದಿಂದ ಕಂಟಿನ್ಯೂಸ್ ಆಗಿ. ಯಾಕೆ? ದೇವರ ಪಾದದಲ್ಲಿ ಅವರ ಚಿತ್ತವನ್ನು ಮಾಡಿ ಮುಗಿಸಿದಾಗೆ, ಅವರ ಕೃಪೆಯಲ್ಲಿ ಬಾಳೋದಕ್ಕೆ ಒಪ್ಪಿಸಿಕೊಡ್ದಾಗೆ ತಾಳ್ಮೆಯನ್ನು ಕಳ್ಕೊಂಡು ಜೀವನ ಮಾಡ್ತಿರೋದ್ರಿಂದ. ಅದರಿಂದ ಯೋಸೇಫನಾಗೆ ತಾಳ್ಮೆಯಿಂದ ಇರಬೇಕು. ಆಬ್ರಹಾಮ ಮಾಡಿದ ತಪ್ಪನ್ನು ನಾವು ಮಾಡಿ ಆಶೀರ್ವಾದವನ್ನು ಕಳ್ಕೊಳ್ಳದ ಹಾಗೆ ಅವನು ಮಾಡಿರೋ ಒಂದು ತಪ್ಪಿಂದ ಇದುವರೆಗೂ ಇಸ್ರೇಲ್ಗೂ ಈಸಾಕನ ಸಂತತಿಗೂ ಇಸ್ಮೇಲ್ನ ಸಂತತಿ ಸುತ್ತಲೂ ಅರಬ್ ದೇಶದವ್ರಿಗೂ ಯುದ್ಧ ನಡೀತಾನೇ ಇದೆ. ಏನಕ್ಕೆ? ದೇವರು ಹೇಳೋದನ್ನು ಕೇಳದೆ ಹೆಂಡತಿ ಮಾತು ಕೇಳಿ ತಾಳ್ಮೆ ಕಳ್ಕೊಂಡು ಇದುವರೆಗೂ ಆ ಸಂತತಿಗಳು ಹೊಡೆದಾಡ್ತಾ ಇದೆ. ಅಣ್ಣ ತಮ್ಮಂದರೆ ಹೊಡೆದಾಡ್ತಾ ಇದ್ದಾರೆ, ಆಬ್ರಾಹ್ಮನ ಸಂತತಿ. ಆದರೆ ಸಾರಾಲಿಗೆ ಒಬ್ಬನೇ ಮಗ, ಆಗಾರಿಗೆ ಒಬ್ಬನೇ ಮಗ ಇಸ್ಮೇಲು, ಈಸಾಕು. ಆದರೆ ಆಬ್ರಾಹ್ಮನಿಗೆ ಇಬ್ಬರು ಮಕ್ಕಳೇ, ಅಣ್ಣ ತಮ್ಮಂದರೆ, ತಂದೆ ಒಬ್ಬರೇ, ತಾಯಿ ಬೇರೆ. ಆದರೆ ಇದಕ್ಕೆಲ್ಲ ಕಾರಣ ದೇವರು ತಾಳ್ಮೆಯಿಂದ ಕಾದ್ಕೊಂಡಿದ್ರೆ, ವಾಗ್ದಾನ ಮಗು ಹುಟ್ಟಿದಿದ್ರೆ ಎಷ್ಟು ಆಶೀರ್ವಾದ ಇರ್ತಿತ್ತು. ದೇಶನೇ ಒಂದು ಮಹಿಮೆಯಲ್ಲಿ ಸನ್ ಒಂದು ಇವಾಗಲೇ ದೇವರು ಕ್ರೈಸ್ತರು ಫಸ್ಟ್ ಪ್ಲೇಸಲ್ಲಿದ್ದಾರೆ, ಪ್ರಪಂಚದಲ್ಲೇ ಅಧಿಕವಾಗಿದ್ದಾರೆ ಜನಾಂಗದಲ್ಲಿ. ಈ ಸಮಸ್ಯೆಗಳು ಇಲ್ಲದೇ ಇದ್ದರೆ ದೇವರು ಎಷ್ಟು ಕಾರ್ಯಕ್ರಿಯೆ ಮಾಡ್ತಿದ್ರು. ಆಬ್ರಾಮಿಗೆ ಮಾತು ಕೊಟ್ಟಿರೋದ್ರಿಂದ ಅವ್ರನ್ನ ಆಶೀರ್ವದಿಸಬೇಕಾಗಿತ್ತು, ಇಸ್ಮಾಯಿಲ್ ಸಂತತಿಯನ್ನು, ಅರಬ್ಬರ್ನ ಅವ್ರನ್ನ. ಪ್ರಾರ್ಥನೆ. ಸುತಿಮದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆಯೇ, ಯೋಸೇಫನ ಒಂದು ತಾಳ್ಮೆಯನ್ನು ನೋಡಿದ್ವಿ, ಆಬ್ರಾಮನ ತಾಳ್ಮೆ ಕಳ್ಕೊಂಡು ಕಷ್ಟ ಅನುಭವಿಸ್ತಿರೋದನ್ನು ನೋಡಿದ್ವಿ. ನಾವು ಕೂಡ ಈ ಲೋಕಯಾತ್ರೆಯಲ್ಲಿ ಯೇಸುವೇ ಇವ್ರನ್ನ ಮಾದರಿಯಾಗಿ ನಮಗೆ ಪರಿಶುದ್ಧ ಗ್ರಂಥದಲ್ಲಿ ಬರೆದು ಕೊಟ್ಟಿದ್ದೀರಾ. ಅದನ್ನು ಧ್ಯಾನಿಸ್ತಾ ಇರಬೇಕಾದರೆ ನಾವು ಕೂಡ ಪರಿಶುದ್ಧ ಮಾರ್ಗದಲ್ಲಿ ನಡೆಯೋದಕ್ಕೆ ಕೃಪೆ ಮಾಡಬೇಕಾಗಿ. ಯೆಶಾಯ, ತಾಳ್ಮೆಯನ್ನು ಕಳ್ಕೊಳ್ಳದ ಹಾಗೆ ನಿನ್ನ ಪಾದದಲ್ಲಿ ದಿನಾಲು ಬಿದ್ದು ಐಕ್ಯತೆಯನ್ನು ಹೊಂದಿ ಜೀವಿಸೋದಕ್ಕೆ ಕೃಪೆ ಮಾಡಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ತಂದೆಯೇ, ಆಮೇನ್.